ಆತ್ಮೀಯರೇ, ದಿನಾಂಕ ಹದಿನೇಳು ಡಿವಿಷನ್ ಶೂನ್ಯ ಎಂಟು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ರ ಶನಿವಾರದಂದು ಬೃಹತ್ ಉದ್ಯೋಗ ಮೇಳ "Job Fair" ವನ್ನು ಆಯೋಜಿಸಲಾಗಿದ್ದು, ಶ್ರೀಮತಿ. ಸುಧಾಮೂರ್ತಿ ಮತ್ತು ಶ್ರೀಮತಿ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ರವರು ಮೇಳವನ್ನು ಉದ್ಘಾಟಿಸಲಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು Corporate Company ಗಳು ಮತ್ತು MNC Company ಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತಿದ್ದು, ಸುಮಾರು ಮೂರು ಟ್ರಿಪಲ್ ಶೂನ್ಯ ಮಂದಿ ನಿರುದ್ಯೋಗಿಗಳಿಗೆ ಸ್ಥಳದಲ್ಲೇ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನು ನೀಡಲಾಗುತ್ತದೆ. SSLC, PUC, Graduation, Diploma ಮತ್ತು Engineering ವಿದ್ಯಾಭ್ಯಾಸ ಮಾಡಿರುವ ನಿರುದ್ಯೋಗಿಗಳು ಹಾಗೂ ಅಂಗವಿಕಲ ಯುವಕ ಯುವತಿಯರು ತಮ್ಮ Marks Card ಮತ್ತು ಐಡಿ ಪ್ರೂಫ್ ದಾಖಲೆಗಳೊಂದಿಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಆಸಕ್ತಿ ಇರುವ ಯುವಕ ಯುವತಿಯರು ಡಬಲ್ ಒಂಬತ್ತು ಶೂನ್ಯ ಡಬಲ್ ಎರಡು ಡಬಲ್ ಏಳು ನಾಲ್ಕು ಶೂನ್ಯ ಒಂದಕ್ಕೆ ಕರೆ ಮಾಡಿ ಅಥವಾ ಎರಡು ಸಾವಿರ ಒಂಬೈನೂರ ಹತ್ತು ಹದಿನಾಲ್ಕು ಕ್ರಾಸ್ ಎರಡು ಸ್ಟೇಜ್ ಬೊಲೋರ್ ಎಪ್ಪತ್ತು ಈ ವಿಳಾಸಕ್ಕೆ ಬೆಳಿಗ್ಗೆ ಹತ್ತರಿಂದ ಐದು ಹವರ್ ಮಿನಿಟ್ ರ ತನಕ (ಭಾನುವಾರ ಹೊರತುಪಡಿಸಿ) ಖುದ್ದಾಗಿ ಭೇಟಿ ನೀಡಿ ನೋಂದಾಯಿಸಿಕೊಳ್ಳಬಹುದಾಗಿರುತ್ತದೆ. ನೋಂದಣಿ ಮಾಡಿಸಲು ಕೊನೆಯ ದಿನಾಂಕ ಹದಿಮೂರು ಡಿವಿಷನ್ ಶೂನ್ಯ ಎಂಟು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು. ಅರ್ಹ ಅಭ್ಯರ್ಥಿಗಳು ಈ ಅಮೂಲ್ಯ ಅವಕಾಶವನ್ನು ಸದುಪಯೋಗ ಪಡಿಸಿ ಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಉದ್ಯೋಗ ಮೇಳ ನಡೆಯುವ ಸ್ಥಳ: Carmel School Ground, ಪದ್ಮನಾಭ ನಗರ. ದಿನಾಂಕ ಹದಿನೇಳು ಡಿವಿಷನ್ ಶೂನ್ಯ ಎಂಟು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ರ ಶನಿವಾರ. ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು.